ನಾವು ಬಾತ್ರೂಮ್ ಕಟ್ಟಕ್ ರೊಕ್ಕಿಲ್ಲ ನಮ್ ತಕ, ನಾವು ಬಡವ್ರ. ಬಂದು ಕಟ್ಟಿ ಕೊಡ್ಬೇಕು ನಮ್ಗೆ ಅಷ್ಟೇ. ನ್ಯಾಯ ಬೇಕು, ನ್ಯಾಯ ಬೇಕು ಅಂತ ನಿಂತ್ಬಿಡ್ತೀವಿ ನಾವು.
ಪಂಚಾಯತ್ ಪಂಚಾಯತ್.
ಕೂಡ ಮರ್ಯಾದಿಲ್ಲ, ಮಾಡಿಲ್ಲ, ಏನಿಲ್ಲ.
ನೀನ್ ನಕ್ಕಂತ ಮಾತಾಡಿದ್ರ ಅದು ಈಡಾಗಲ್ಲ.
ಏ, ವಿಡಿಯೋ ಮಾಡಕ್.
ರೋಡಿ ಕಟ್ಟಾರ, ಈ ಕಡೆ ರೋಡಿ ಕಟ್ಟಾರ ಅಂದ್ರೆ ನಾವ್ ಎಲ್ಲಿ ಕುಂದ್ರನ? ಆ? ಇಲ್ಲಿ ಮರ ಮಡ್ಕೆ ಕುತ್ಕೊಂಡ್ ಎದಕ್ ಸಂತೆ ನಿರ್ಮಿಲ್ಲ. ರೋಡಿ ಕಟ್ಟಾರ ಅಂದ್ರೆ ಎಲ್ಲಿ ಹೋಗಲ್ಲ ಹೇಳ.
ಆ ಗಂಡ್ ಮಕ್ಕಳ ಜೊತೆ ಹೋಗೋದೈತೆ.
ಗಂಡ್ಮಕ್ಳ ಜೊತೆ ಚಮತ ಅಂತ ನಿಂತು ಬಿಡೋದು ಇವಾಗ ನಾವು. ಚಮತ ಅಂತ ಹೋಗ್ಬಿಡ್ತೀವಿ ಗಂಡ್ಮಕ್ಳ ಜೊತೆ.
ಏನ್ ಹಂಗ
ಬಾತ್ರೂಮ್ ಮನೆ ಮಂದಿ ಕಟ್ಟಕ್ ನಮ್ಗೆ ರೊಕ್ಕ ಇಲ್ಲ.
ಗಂಡ್ ಮಕ್ಕಳ ಜೊತೆ ಹಾ, ಬಿಡು ಮರ್ಯಾದಿಲ್ಲ, ಮಾಡಿಲ್ಲ.
ನಾವು ಬಡವ್ರು ಅದೀವಿ. ಹಳೇದ್ ಮೂರು ಸಂತೆ ಇಲ್ಲ ರೋಡಿಗೆ.
ಹಂಗ್ ಹೋದ್ರ ಕುಂಡೆ ನೋಡೋದು, ಹಿಂಗ್ ಬಂದ್ರ ಕುಂಡೆ ನೋಡೋದು. ಕುಂಡೆ ನೋಡೋದು, ನೋಡ್ಕೊಂತ ಹೋಗೋದು. ನಮ್ಗೇನ್ ಇಲ್ಲಿ ಮರ್ಯಾದಿಲ್ಲ, ಮಾನಲ್ಲ.
ಅಲ್ಲ, ಅವಾಗ ಓಟ್ ಕೇಳಕ್ ಬರ್ತಾರಲ್ಲ, ಓಟ್ ಕೇಳಕ್ ಬಂದಾಗ
ಅವ್ರಿಗೇನ್
ಚಂಬ
ಬಂದ ಬರ್ತಾರ ಎಲೆಕ್ಷನ್ ಬಂದಾಗ.
ಯಾವ ಯಾಕಂತ.